Hi all, welcome to LR'sview channel. ಎಲ್ಲ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಈ ವಿಡಿಯೋದಲ್ಲಿ ನಾವು ಎಲ್ಲೋಗ್ತಾ ಇದ್ದೀವಿ ಅಂತ ನೀವೆಲ್ಲರೂ ಆಲ್ರೆಡಿ ತಮ್ಲೈನಲ್ಲಿ ನೋಡಿರ್ತೀರಾ. ಚಿಕ್ಕಬಳ್ಳಾಪುರ ಈಶಾ ಟೆಂಪಲ್ಗೆ ನಾವು ಇವತ್ತು ಹೋಗ್ತಾ ಇದ್ದೀವಿ. ತುಂಬಾ ಸುಂದರವಾಗಿರುವಂತಹ ಜಾಗ ಇದು. ಪ್ರತಿಯೊಬ್ಬರು ಕೂಡ ಒಂದು ಸಲನಾದರೂ ಕೂಡ ಈ ಜಾಗಕ್ಕೆ ನೀವು ಹೋಗಿ ನೋಡಿ, ತುಂಬಾ ಖುಷಿಯಾಗುತ್ತೆ ನಿಮಗೆ. ಹೋಗುವಾಗ ನಮಗೆ ಇಲ್ಲಿ ದ್ರಾಕ್ಷಿನ ಬೆಳೀತಾ ಇರೋದು ಕಾಣಿಸ್ತಾ ಇತ್ತು. ಎಷ್ಟು ಚೆನ್ನಾಗಿ ಬೆಳೆದಿದ್ದಾರೆ, ಅದನ್ನು ನೋಡೋಕ್ಕೆ ಖುಷಿ ಆಗ್ತಿತ್ತು. ಮತ್ತು ರೋಸ್ಗಳನ್ನ ಕೂಡ ಬೆಳೆದಿದ್ದಾರೆ. ಇಲ್ಲಿ ನಿಮಗೆ ಎಂಟ್ರೆನ್ಸಲ್ಲಿ ನೋಡಿ ಈ ರೀತಿಯಲ್ಲಿ ನಿಮಗೆ ಹೋಟೆಲ್ ಕೂಡ ಇದೆ. ಹಾಗೆ ನೀವು ಏನಾದ್ರು ಪರ್ಚೇಸ್ ಮಾಡಬೇಕು ಅಂದರೆ ಅದಕ್ಕೂ ಕೂಡ ಇಲ್ಲಿ ನಿಮಗೆ ಪ್ಲೇಸ್ ಇದೆ. ತುಂಬ ಚೆನ್ನಾಗಿದೆ ನೋಡಿ. ತುಂಬ ಕಲ್ಲು ಬಂಡೆಗಳ ಮಧ್ಯೆ ನಿಮಗೆ ಈ ಟೆಂಪಲ್ ಸಿಗುತ್ತೆ. ಆ ಹೋಗುವಾಗ ನಿಮಗೆ ಅನಿಸುತ್ತೆ ಏನು ಒಂದು ಏನೂ ಇಲ್ಲ ಪ್ಲೇಸಲ್ಲಿ, ಮನೆಗಳಾಗಲಿ ಏನೂ ಇಲ್ಲ ಇಲ್ಲಿ ಅಂತ ಹೇಳ್ಬೋದು. ಬಟ್ ವಿಶಾಲವಾಗಿರುವಂತಹ ಸೈಲೆಂಟಾಗಿರೋ ನಿಶಬ್ದವಾಗಿರುವಂತಹ ಜಾಗದಲ್ಲಿ ಈ ಟೆಂಪಲ್ನ ಮಾಡಿದ್ದಾರೆ. ಅದೇ ಇದರ ವಿಶೇಷ ಅಂತ ಹೇಳ್ಬೋದು. ಮತ್ತು ಇದರ ಮೇನ್ ನಾವು ಎಂಟ್ರೆನ್ಸ್ ಬಂದಿದ್ದು ನೋಡಿ ಎಷ್ಟು ದೂರದಲ್ಲಿ ಕಾಣಿಸ್ತಾ ಇದೆ ಅಲ್ವಾ. ಹಾಗೆಯೇ ಇದು ಬಂದು ತುಂಬ ಡಿಸ್ಟೆನ್ಸಲ್ಲಿ ನಿಮಗೆ ಈ ಟೆಂಪಲ್ ಇದೆ. ಎಂಟ್ರೆನ್ಸಿಂದನೂ ಕೂಡ ನಿಮಗೆ ನೋಡಿ ಈ ರೀತಿಯಲ್ಲಿ ಕಾಣಿಸ್ತಾ ಇದೆ ಅಲ್ವಾ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲಿಗೆ ಹೋದಾಗ ನಮಗೆ ಒಂಥರ ಒಳ್ಳೆ ವೈಬ್ಸ್ ನಿಮಗೆ ಖಂಡಿತವಾಗ್ಲೂ ಸಿಗುತ್ತೆ. ಮಿಸ್ ಮಾಡಿಕೊಳ್ಳೇಬೇಡಿ. ಯಾರೆಲ್ಲ ಹೋಗಬೇಕು ಅಂತ ಅಂದ್ಕೊಂಡಿದ್ದೀರಾ, ನಮ್ಮ ಕರ್ನಾಟಕದಲ್ಲಿ ಇಷ್ಟು ಒಳ್ಳೆ ಪ್ಲೇಸ್ ಇದೆ ಅದಂತೂ ನಮಗಂತೂ ತುಂಬಾ ಖುಷಿ ಆಗುತ್ತೆ. ಚಿಕ್ಕಬಳ್ಳಾಪುರದಲ್ಲಿ ಈ ಟೆಂಪಲ್ ಇರೋದು ಅದು ಯಾವ ಪ್ಲೇಸ್ ಅಂತ ಹೇಳಿದ್ರೆ ಅದ್ರ ಸುತ್ತಮುತ್ತ ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ. ನೇಚರ್ ಅಲ್ಲಿ ನಮಗೆ ಆ ಶಿವನ ಒಂದು ಸ್ಟ್ಯಾಚು ನೋಡೋದಕ್ಕಂತೂ ಅದ್ಭುತ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಮಿಸ್ ಮಾಡಿಕೊಳ್ಳದೆ ಹೋಗ್ಬಿಟ್ಟು ಬನ್ನಿ. ಯಾರೆಲ್ಲ ಆಲ್ರೆಡಿ ಹೋಗಿದ್ದೀರಾ, ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ. ನಾವು ಹೋಗುವಾಗ ಕಾಣಿಸೋದನ್ನ ಫಸ್ಟು ಎಲ್ಲಿ ಕಾಣಿಸುತ್ತೆ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ನೋಡಿ ದೂರದಲ್ಲೂ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ತುಂಬಾ ಖುಷಿ ಆಯಿತು ನೋಡಿ. ಹತ್ತಿರ ಹೋಗುವಾಗ ನಮಗೆ ಬೇಗ ಬೇಗ ಹೋಗಿ ನಾವು ಸ್ಟ್ಯಾಚುನ ಹತ್ರದಿಂದ ನೋಡಬೇಕು ಶಿವನ ಅಂತ ಅನಿಸುತ್ತೆ. ಅಷ್ಟು ಖುಷಿ ಆಗುತ್ತೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಇನ್ನೂ ತುಂಬಾ ಕೆಲಸಗಳು ನಡೀತಾ ಇದೆ. ಆ್ಯಕ್ಚುಲಿ ನಾವು ಹೋಗಿರೋ ಟೈಮು ಈವ್ನಿಂಗ್ ಆಗಿರೋದ್ರಿಂದ, ಹಾಗೆ ಸಂಡೇ ಆಗಿರೋದ್ರಿಂದ ನಿಮಗೆ ತುಂಬಾ ಕ್ರೌಡ್ ಇತ್ತು. ಹೋಗುವಾಗ ಸ್ವಲ್ಪ ಜನ ಕಡಿಮೆ ಇದ್ದರು. ನಂತರ ಲೇಸರ್ ಶೋ ಟೈಮಲ್ಲಂತೂ ತುಂಬಾ ಜನ ಸೇರ್ತಾಯಿದ್ರು. ನೋಡಿ ಮಹಾಶೂಲ ಮತ್ತು ಆದಿಯೋಗಿ ಮತ್ತು ಇದರಲ್ಲಿ ಇನ್ನೂ ಏನೇನಿದೆ, ಮತ್ತು ಟೈಮಿಂಗ್ಸು 6 AM to 8 PM ಅಂತ ಕೊಟ್ಟಿದ್ದಾರೆ. ನಾಗದೇವರು ಹಾಗೆಯೇ ಶಿವಂದು ತುಂಬಾ ಚೆನ್ನಾಗಿ ಇಲ್ಲಿ ಮಾಡಿದ್ದಾರೆ ಪ್ರತಿಷ್ಠಾಪನೆ. ಹೀಗೆ ಮೇಲೆ ಫ್ಲೈಟ್ ಕೂಡ ಹೋಗ್ತಾ ಇತ್ತು, ಅದನ್ನು ನೋಡಿ ತುಂಬಾ ಖುಷಿ ಆಯಿತು. ಮತ್ತು ಹಾಗೆಯೇ ನಾವೆಲ್ಲರೂ ಕೂಡ ಬೇಗ ಬೇಗ ಹತ್ರ ಹೋಗಿ ನೋಡೋಣ ಅಂತ ಹೋಗ್ತಾ ಇದ್ವಿ. ನೋಡಿದ್ರೆ ಇಲ್ಲಿ ನಿಮಗೆ ಏನು ಜನ ತುಂಬ ಜನ ಇಲ್ಲ ಅಂತ ಅನಿಸುತ್ತೆ, ಬಟ್ ಈವ್ನಿಂಗ್ ಆಗ್ತಾ ಆಗ್ತಾ ತುಂಬ ಜನ ಸೇರ್ತಾರೆ ಇಲ್ಲಿ. ಹತ್ರದಲ್ಲೇ ನೋಡಿದಾಗ ನಮಗೆ ಗೊತ್ತಾಗಿದ್ದು ಅಲ್ಲಿ ಕತ್ತಲ್ಲಿ ಹಾಕಿರೋದಂತೂ ರುದ್ರಾಕ್ಷಿ ಮಾಲೆ ಹಾಕಿರೋದು ತುಂಬ ದೊಡ್ಡ ಸೈಜಲ್ಲಿದೆ ಅದು ಹಾರ. ಮತ್ತು ಸುತ್ತಲೂ ಕೂಡ ಈ ರೀತಿ ತ್ರಿಶೂಲಗಳನ್ನ ಹಾಕಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ.
ನಿಜವಾಗ್ಲೂ ಇದನ್ನೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ.
ಅದು ತುಂಬ ಚೆನ್ನಾಗಿ ಇದನ್ನು ಒಳ್ಳೆ ಪ್ಲೇಸಲ್ಲಿ ಮಾಡಿದ್ದಾರೆ. ಸುತ್ತಲೂ ಕೂಡ ನಿಮಗೆ ಬೆಟ್ಟಗಳಿದೆ, ಮಧ್ಯದಲ್ಲಿ ನಿಮಗೆ ಈ ಶಿವಯೋಗಿ ಟೆಂಪಲ್ ಇದೆ, ತುಂಬಾ ಚೆನ್ನಾಗಿದೆ. ಹಾಗೆ ತಮಿಳ್ನಾಡಲ್ಲಿ ನೀವು ಇದನ್ನು ನೋಡಿರ್ಬೋದು, ಅದು ಕೂಡ ಹೇಗಿದೆ ಅಂತ ನಮಗೆ ಗೊತ್ತಿಲ್ಲ, ಬಟ್ ಫಸ್ಟ್ ಟೈಮ್ ನಾವು ಇದನ್ನು ನೋಡ್ತಾ ಇರೋದು. ತುಂಬಾ ಒಳ್ಳೆ ಫೀಲ್ ಕೊಡ್ತಾ ಇತ್ತು. ಇಲ್ಲಿ ಆದಿಯೋಗಿ ಶಿವನನ್ನು ನೋಡಿದಾಗ ನಮಗೆ ಒಂದು ಸಾಂಗ್ ತುಂಬ ನೆನಪಾಗ್ತಾ ಇತ್ತು, ಮಹಾದೇವ ಅಂತ ಬರುತ್ತಲ್ವ, ಆ ಸಾಂಗ್ ನಮಗೆ ತುಂಬ ನೆನಪಾಗ್ತಾ ಇತ್ತು. ಇದಕ್ಕೆ ಸಾಂಗ್ ಅಲ್ವಾ ಅದು. ಮತ್ತು ಈ ಟೆಂಪಲ್ಗೆ ಯಾರೆಲ್ಲ ಹೋಗಿದ್ದೀರಾ, ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ಯಾರೂ ಕೂಡ ಟಚ್ ಮಾಡಬಾರ್ದು ಅಂತ ತುಂಬ ಡಿಸ್ಟೆನ್ಸಲ್ಲಿ ರೀತಿ ತ್ರಿಶೂಲಗಳನ್ನ ಹಾಕಿದ್ದಾರೆ, ಅದು ಕೂಡ ತುಂಬ ಒಳ್ಳೆಯದಲ್ವಾ. ತುಂಬ ಜನ ಆಗಿದ್ರೆ ಅದನ್ನು ಮುಟ್ಟಿ ಅದನ್ನು ತುಂಬ ಬೇಗನೆ ಅದನ್ನು ಹಾಳು ಮಾಡ್ತಾರೆ. ಸೊ ಡಿಸ್ಟೆನ್ಸಲ್ಲಿದ್ದರೆ ತುಂಬಾ ಚೆನ್ನಾಗಿ ಸೇಫಾಗಿರುತ್ತೆ ನೋಡಿ. ಈಗ ನಾವು ಹೋಗಿರೋ ಈವ್ನಿಂಗ್ ಟೈಮಲ್ಲಿ ಆ ಮಳೆ ಬರೋ ಟೈಮ್ಗೂ ಆ ದೇವರು ಕೂಡ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮೇಲೆ ಇರೋ ಚಂದ್ರಾಕಾರ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ಶಿವನಿಗೆ ಹಾಕಿರುವಂತಹ ಓಲೆನೂ ಕೂಡ ತುಂಬ ದೊಡ್ಡ ಸೈಜ್ ಇದೆ. ನಿಮಗೆ ಇಲ್ಲಿ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ, ಬಟ್ ಹತ್ರದಲ್ಲಿ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಅದು ಎಷ್ಟು ದೊಡ್ಡ ಸೈಜಲ್ಲಿದೆ ಅಂತ. ನೋಡಿದ್ರಲ್ವ, ನಾನು ಆದಷ್ಟು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ, ನಿಮಗೆ ಇದು ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತ ಹೇಳಿ. ತುಂಬಾ ಬೇಗ ಹೋದರೆ ನೀವು ಆದಷ್ಟು ತುಂಬ ಟೈಮ್ನ ನೀವು ಇಲ್ಲಿ ಸ್ಪೆಂಡ್ ಮಾಡ್ಬೋದು.
ಮತ್ತು ಇದನ್ನು ವಿಡಿಯೋದಲ್ಲಿ ನಿಮಗೆ ಒಂದೇ ವಿಡಿಯೋದಲ್ಲಿ ಫುಲ್ ಎಲ್ಲನೂ ಕೂಡ ನಿಮಗೆ ಶೇರ್ ಮಾಡೋಕ್ಕಾಗೋದಿಲ್ಲ. ಅದರಿಂದ ಪಾರ್ಟ್ 2 ಪಾರ್ಟ್ 3ಯಲ್ಲಿ ನಾನು ನಿಮಗೆ ಲೇಸರ್ ಶೋ ವಿಡಿಯೋ ಹಾಗೆಯೇ ಅಲ್ಲಿರುವಂತಹ ನಾಗದೇವರ ವಿಡಿಯೋನೂ ಕೂಡ ಹಾಕಿರ್ತೀನಿ. ನೆಕ್ಸ್ಟ್ ವಿಡಿಯೋನ ನೀವು ವೆಯ್ಟ್ ಮಾಡಿ ಚೆಕ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆಯೇ ರುದ್ರಾಕ್ಷಿ ಮಾಲೆನ ಹತ್ರದಿಂದ ತೋರಿಸೋಕ್ಕೆ ಟ್ರೈ ಮಾಡಿದ್ದೀನಿ. ನೋಡಿದ್ರಲ್ವಾ ಎಷ್ಟು ದೊಡ್ಡ ಸೈಜಲ್ಲಿದೆ ಅಂತ. ವಾವ್, ತುಂಬಾ ಚೆನ್ನಾಗಿದೆ ಇದಂತೂ, ತುಂಬಾ ಇಷ್ಟ ಆಗುತ್ತೆ. ಶಿವರಾತ್ರಿ ಹಬ್ಬದ ಟೈಮಲ್ಲಿ ನಿಮಗೆ ರುದ್ರಾಕ್ಷಿನೂ ಕೂಡ ಫ್ರೀಯಾಗಿ ನಿಮಗೆ ಮನೆಗೆ ಕಳಿಸ್ಕೊಡ್ತಾರೆ. ಆದಿಯೋಗಿ ವೆಬ್ಸೈಟಲ್ಲಿ ಹೋಗಿ ನೀವು ಅದರಲ್ಲಿ ನೀವು ಅಡ್ರೆಸ್ನ ಮೆನ್ಷನ್ ಮಾಡಿದ್ರೆ ನೀವು ಇದನ್ನು ಕೂಡ ನಿಮ್ಮ ಮನೆಗೆ ಬಂದು ತಲುಪುತ್ತೆ. ಹಾಗೆಯೇ ಪ್ರತಿಯೊಬ್ಬರು ಕೂಡ ಒಂದು ಸಲನಾದರೂ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ ಈ ಪ್ಲೇಸ್ ಅಂತೂ, ನೋಡಿದ್ರಲ್ವಾ. ಮತ್ತು ಇದರಲ್ಲಿ ವಿಡಿಯೋದಲ್ಲಿ ನಾನು ನನಗೆ ಎಷ್ಟಾಗುತ್ತೋ ಅಷ್ಟು ತೋರಿಸ್ತೀನಿ, ಬಟ್ ತುಂಬಾ ಇದೆ ಈ ವಿಡಿಯೋದಲ್ಲಿ. ನಿಮಗೆ ಸ್ವಲ್ಪ ಮಟ್ಟಿಗೆ ನಾನಿಲ್ಲಿ ತೋರಿಸಿದ್ದೀನಿ. ಮುಂದೆ ಇರುವಂತಹ ಬಸವನು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ತುಂಬಾ ಚೆನ್ನಾಗಿದೆ. ಬಟ್ ತುಂಬ ದೊಡ್ಡ ಪ್ಲೇಸಲ್ಲಿ ಮಾಡಿರೋದ್ರಿಂದ ಎಷ್ಟು ಜನ ಬೇಕಾದರೂ ಆರಾಮಾಗಿ ಕೂತ್ಕೊಂಡು ಲೇಸರ್ ಶೋನ ನೋಡ್ಬೋದು. ಮಳೆ ಬರೋ ಥರ ಇತ್ತು ಮೋಸ್ಟ್ಲಿ, ನೋಡೋಣ ಲೇಸರ್ ಶೋದು ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮಳೆ ಬಂದರೆ ಮೋಸ್ಟ್ಲಿ ಕ್ಯಾನ್ಸಲ್ ಆಗುತ್ತೆ, ಇಲ್ಲಾಂದರೆ ಆರಾಮಾಗಿ ನಿಮಗೆ ಆ ವಿಡಿಯೋನೂ ಕೂಡ ನಾನು ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಮಧ್ಯದಲ್ಲಿ ಶಿವ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಹಾಗೆಯೇ ಇಲ್ಲಿ ತುಂಬ ಜನ ಫೋಟೋಸ್ಗಳನ್ನ ಕ್ಲಿಕ್ ಮಾಡ್ಕೊತಾ ಇದ್ದರು. ಆದರೆ ರೀಲ್ಸ್ ಮಾಡೋರಿಗೆ ಇದು ಬೆಸ್ಟ್ ಜಾಗ, ದೇವ್ರದ್ದು ರೀಲ್ಸ್ಗಳನ್ನ ತುಂಬ ಚೆನ್ನಾಗಿ ಮಾಡ್ಕೊತಾರೆ. ಮತ್ತು ಇಲ್ಲಿ ಎಲ್ಲ ಆರಾಮಾಗಿ ಆಲ್ರೆಡಿ ಸೆಟ್ಲಾಗಿದ್ದರು ವಿಡಿಯೋ ಇದ್ರದ್ದು ಲೇಸರ್ ಶೋದು ನೋಡೋದಕ್ಕೋಸ್ಕರ. ಈ ಶಿವಯೋಗಿಯಿಂದ ನಾಗದ ದೇವಸ್ಥಾನ ಬಂದು ತುಂಬ ದೂರ ಇದೆ. ಅಲ್ಲಿಂದ ಅಲ್ಲಿಗೆ ಡಿಸ್ಟೆನ್ಸ್ ನೋಡಿ ಎಷ್ಟು ದೂರ ಇದೆ ಅಂತ. ಅಲ್ಲಿ ಕೂಡ ಹೋಗಿ ವಿಡಿಯೋ ಮಾಡೋಕ್ಕೆ ನಾನು ಟ್ರೈ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ಎಷ್ಟಾಗುತ್ತೋ ಅಷ್ಟನ್ನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ನೀವು ಕೂಡ ನೋಡಿ, ಇಷ್ಟಪಟ್ಟಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.